ಈ ತೂಕ ಹೆಚ್ಚಾಗೋ ಸಮಸ್ಯೆ, ಎಷ್ಟೇ ಕಷ್ಟಪಟ್ಟರು, ಏನೇ ಡಯಟ್ಗಳನ್ನ ಮಾಡಿದ್ರು, ಏನೇ ದೈಹಿಕ ಶ್ರಮವನ್ನ ಮಾಡಿದ್ರು ಕೂಡ ತೂಕ ಕಡಿಮೆ ಆಗ್ತಾ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಏನು ಮನೆ ಮದ್ದುಗಳನ್ನ ಹೇಳ್ತೀರಿ?
ನೋಡಿ, ತೂಕ ಹೆಚ್ಚಾಗ್ಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಅಗ್ನಿಮಾಂದ್ಯ.
ಹ್ಮ್.
ಅದಕ್ಕಾಗಿ ಅಗ್ನಿ ಕ್ರಿಯಾಶೀಲಗೊಳಿಸ್ಕೊಂಡ್ರೆ ನಮ್ಮ ಶರೀರದಲ್ಲಿ ತೂಕ ಏನಾಗುತ್ತೆ, ಬ್ಯಾಲೆನ್ಸ್ ಆಗಿರ್ತದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ಪ್ರತಿನಿತ್ಯ ಜೀರಿಗೆ ಕಷಾಯ ಕುಡಿಯೋದು. ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಮೂರು ತಿಂಗಳು ಕುಡಿಬೇಕು.
ಹ್ಮ್ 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 ಹ್ಮ್
ಎರಡು ಚಮಚ ಜೀರಿಗೆ ಎರಡು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು.
ಹ್ಮ್ ಹ್ಮ್
ಆಮೇಲೆ ಆ ಅದನ್ನ ಕುಡಿದು ಒಂದು ಅರ್ಧ ಗಂಟೆ ಆದ್ಮೇಲೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು, ಈ ಥರ ಜ್ಯೂಸ್ಗಳನ್ನು ಕುಡಿಯೋದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ವಾರಕ್ಕೊಂದ್ಸಲಿ ಉಪವಾಸ ಮಾಡೋದು. ಇಷ್ಟು ಮಾಡಿದ್ರೆ ತೂಕ ಒಂದು ತಿಂಗಳಿಗೆ ಒಂದು ಮೂರ್ನಾಲ್ಕು ಕೆ ಜಿವರೆಗೆ ತೂಕ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಸೂರ್ಯ ನಮಸ್ಕಾರ ಪ್ರಾಣಾಯಾಮ ಮಾಡಿದ್ರೆ ಒಂದು ತಿಂಗಳಿಗೆ ಐದರಿಂದ ಹತ್ತು ಕೆ ಜಿ ತೂಕ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಒಂದು ಇಪ್ಪತ್ತೊಂದು ದಿವಸ ತುಂಬ ಇನ್ನೂ ಚೆನ್ನಾಗಿ ತೂಕ ತೂಕ ಕಡಿಮೆ ಮಾಡ್ಕೋಬೇಕಂದ್ರೆ ಇಪ್ಪತ್ತೊಂದು ದಿವಸ ಹಣ್ಣು, ತರಕಾರಿ, ಸೊಪ್ಪು, ಎಳ್ನೀರು, ಆಮೇಲೆ ಕಬ್ಬಿನ ರಸ, ಈ ಪದಾರ್ಥಗಳ ಮೇಲೇನೆ ಬೇಕಾದ್ರೆ ಮೊಳಕೆ ಕಾಳು ಸೇವನೆ ಮಾಡಬಹುದು. ಅಂದ್ರೆ ಬೇಯಿಸದೇ ಇರೋ ಆಹಾರ ತಿನ್ನೋದು, ನಾನ್ ಕುಕ್ಡ್ ಫುಡ್.
ಹ್ಮ್ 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 ಹ್ಮ್
ಇದನ್ನ ಇಪ್ಪತ್ತೊಂದು ದಿವಸ ಸೇವನೆ ಮಾಡೋದ್ರಿಂದ ಒಂದು ಐದರಿಂದ ಹತ್ತು ಕೆ ಜಿ ತೂಕ ಕಮ್ಮಿ ಆಗುತ್ತೆ.
ಹ್ಮ್.